Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ಅಡುಗೆಗೆ ಯೂಸ್ ಮಾಡುತ್ತಾ ಇಂಗನ್ನು ನಾವು ಗಿಡಗಳಿಗೆ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಇಂಗಿಂದ ಹೊಸ ಮೊಗ್ಗು ಮತ್ತು ಚಿಗುರು ಬರೋದಕ್ಕೆ ಹೆಲ್ಪ್ ಮಾಡುತ್ತೆ ಇಂಗು. ಸೊ ಇದನ್ನ ಹೇಗೆ ಯೂಸ್ ಮಾಡ್ಬೋದು ಅನ್ನೋದನ್ನ ಹೇಳ್ತೀನಿ. ಇವಾಗ ಮಳೆ ಬೀಳ್ತಿರೋದ್ರಿಂದ ಇಂಗನ್ನು ಗಿಡಗಳಿಗೆ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲಿ ನಾನು ತೋರಿಸ್ತಾ ಇರೋದು ಅಕ್ಕಿ ಬೇಳೆ ಎಲ್ಲ ತೊಳೆದಿರೋ ಅಂಥ ನೀರು. ಅಕ್ಕಿ ಬೇಳೆ ಹಾಗೆ ಮಾಂಸ ಕೂಡ ತೊಳೆದಿರೋ ನೀರಿದೆ ಇದರಲ್ಲಿ. ಅಷ್ಟು ಮಿಕ್ಸ್ ಮಾಡಿ ಅದರಲ್ಲಿ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಇಂಗು, ಹಾಗೆಯೇ ಹಾಫ್ ಲೆಮನ್ ಅಂದರೆ ಅರ್ಧ ಕಡಿ ಆಗುವಷ್ಟು ಲಿಂಬೆಹಣ್ಣನ್ನು ಹಾಕಿ ರಾತ್ರಿಯೇ ಹಾಗೆ ಹಾಕಿಟ್ಟಿದ್ದು ಅದರಲ್ಲಿ. ಇವಾಗ ಅದು ಹುಳಿ ಅಂಶ ಬಂದಿದೆ. ಡೈರೆಕ್ಟಾಗಿ ಹಾಕೋಕೆ ಹೋಗ್ಬೇಡಿ, ಯಾವಾಗಲೂ ಫರ್ಮೆಂಟ್ ಮಾಡಿನೇ ಹಾಕಬೇಕು. ಈ ಸೊಲ್ಯೂಷನ್ ಇದೆಯಲ್ಲ, ಈ ಗೊಬ್ಬರ ತುಂಬ ಒಳ್ಳೆಯದು ಗಿಡಗಳಿಗೆ. ಇದಕ್ಕೆ ನಾನಿವಾಗ ಮತ್ತು ಸ್ವಲ್ಪ ಪ್ಲೇನ್ ನೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಡೈರೆಕ್ಟಾಗಿ ಹಾಕಿದರೆ ಹುಳಿ ಅಂಶ ಜಾಸ್ತಿ ಇರುತ್ತೆ, ಅಸಿಡಿಕ್ ಆಗಿರುತ್ತೆ, ಅದು ಗಿಡಗಳಿಗೆ ಒಂಥರ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಇವಾಗ ನೋಡಿ, ಮೇಲೆ ಕೆಳಗೆ ಸರಿಯಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಹಾಗೆಯೇ ಒಂದೊಂದು ಲೋಟ ಎಲ್ಲ ಗಿಡಗಳಿಗೂ ಹಾಕ್ತಾ ಹೋಗಿ. ಫ್ರೆಂಡ್ಸ್, ಇನ್ನೊಂದು, ಮಳೆ ಬೀಳ್ತಾ ಇರೋದ್ರಿಂದ ಗಿಡಗಳಿಗೆ ನೀರು ಬೀಳ್ತಾ ಇದ್ರೆ ಆಲ್ರೆಡಿ ನೀವು ಇದನ್ನ ಹಾಕಕ್ಕೆ ಹೋಗಬೇಡಿ. ಗಿಡಗಳಿಗೆ ನೀರೆಲ್ಲ ಅಷ್ಟು ಬೀಳ್ತಾ ಇಲ್ಲ ಅಂತ ಅಂದರೆ ನೀವು ಇದನ್ನ ಯೂಸ್ ಮಾಡ್ಬೋದು. ಇವಾಗ ಮಳೆಗಾಲಕ್ಕೆ ಆಗುವಂಥ ಗೊಬ್ಬರನ ಕೂಡ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು 15 ದಿನಕ್ಕೆ ಒಂದು ಸಾರಿ ಹಾಕಿದರೆ ಸಾಕು. ಇಂಡೋರ್ಗೆ ಹಾಕಬೇಡಿ, ಔಟ್ಡೋರ್ ಪ್ಲ್ಯಾಂಟ್ಸ್ಗೆ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವುದೇ ಗುಲಾಬಿ ಹೂವಿನ ಗಿಡ ಆಗಲಿ, ಹಣ್ಣು ತರಕಾರಿ ಗಿಡಗಳಿಗೆ ಇದನ್ನ ಹಾಕ್ಬೋದು. ತುಂಬ ಒಳ್ಳೆ ಗೊಬ್ಬರ ಯೂಸ್ ಆಗುತ್ತೆ ಇದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಮಾಡುವ ಗೊಬ್ಬರನ ತೋರಿಸ್ತಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.